ತುಂಬ ಜನ ಹಿರಿಯರು ಇವತ್ತು ನಮ್ಮ ಸಿನಿಮಾ ನೋಡಿ ಇಲ್ಲಿ ಬಂದು ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ಸೊ ನಮ್ಮ ಕೆಲಸ ಮುಗ್ದಿದೆ, ನಾವು ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಏನೂ ಇಲ್ಲ. ಬಟ್ ನಾನು ಸಿನಿಮಾ ಮಾಡೋಕ್ಕೆ ಹೊರಟಾಗ, ಅಂದರೆ ನನಗೆ ಯಾರು ಹಿರಿಯರು ಅಂತ ಇದ್ದರು ಈ ಇಂಡಸ್ಟ್ರೀಲಿ, ಅವ್ರು ಹೇಳ್ತಾಯಿದ್ರು, ಸಿನಿಮಾ ನೋಡೋಕ್ಕೆ ಬರೋ ಪ್ರೇಕ್ಷಕನ ದುಡ್ಡಿಗಿಂತ ಅವನ ಟೈಮ್ ತುಂಬ ಇಂಪಾರ್ಟೆಂಟು. ಅವ್ನು ನಿಮ್ಮ ನಿನ್ಗೆ ಕೊಡೋ ಟೈಮ್ ಇದೆಯಲ್ಲ, ಅದಕ್ಕೆ ನೀವು ಒಂದು ಆ, ನ್ಯಾಯ ಒದಗಿಸಲೇಬೇಕು ಅಂತ. ಸೊ ಕಳೆದ ಒಂದು ಎರಡು ವರ್ಷದಿಂದ ನನ್ನ ಇಡೀ ತಂಡ ಎಲ್ಲರೂ ಸೇರಿ ಒಂದು ನೀವೇನು ಬಂದು ನಿಮ್ಮ ಟೈಮ್ನ ನಮಗೋಸ್ಕರ ಕೊಡ್ತೀರಲ್ಲ, ಅದಕ್ಕೊಂದು ನ್ಯಾಯ ಒದಗಿಸೋ ಪ್ರಯತ್ನ ಮಾಡಿದ್ದೀವಿ. ಸೊ ನಿಮ್ಗೆ ಯಾರಿಗೂ ಮೋಸ ಮಾಡಲ್ಲ ನಾವು. ಆ, ಈ ಹೊಸ ಪೀಳಿಗೆ ಏನು ಬರ್ತಾ ಇದ್ದೀವಿ, ಸೊ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಒಂದಷ್ಟು ವರ್ಷ ಇಲ್ಲಿ ಕೆಲಸ ಕಲಿತು ಆಮೇಲೆ ಬಂದು ಎಷ್ಟೋ ಸ್ಟ್ರಗಲ್ ಮಾಡಿ ಒಂದು ಒಂದಷ್ಟು ವರ್ಷ ಸ್ಟ್ರಗಲ್ ಮಾಡಿ ನಿಮಗೊಂದು ಪ್ರಾಡಕ್ಟ್ನ ಕೊಡಬೇಕು ಅಂತ ಬರ್ತೀವಲ್ಲ, ಆ, ನಮ್ಮನ್ನು ಒಂದ್ಸಲ ನಮ್ಮ ಮೇಲೆ ನಂಬಿಕೆ ಇಟ್ಟು ಥಿಯೇಟರ್ಗೆ ಬನ್ನಿ ಅಂತ ಕೇಳ್ಕೊತಿದ್ದೀವಿ. Thank you.